ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ಇವತ್ತು RCB versus CSK, Royal Challengers Bengaluru versus Chennai Super Kings ತಂಡಗಳ ನಡುವೆ ಕಾದಾಟ ನಡೀತಾ ಇದೆ ಸ್ನೇಹಿತರೆ. ಮೊದಲನೇ ಮ್ಯಾಚು ಉದ್ಘಾಟನಾ ಪಂದ್ಯ ಅರ್ಧ ಗಂಟೆ ಲೇಟಾಗಿ ಶುರುವಾಗುತ್ತೆ, 8 ಗಂಟೆಗೆ ಶುರುವಾಗುತ್ತೆ ಸ್ನೇಹಿತರೆ. ಈ ಎರಡೂ ಪಂದ್ಯದ ಹಣಾಹಣಿಯಲ್ಲಿ ಗೆಲ್ಲೋರು ಯಾರು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರ, ಚೆನ್ನೈ ಸೂಪರ್ ಕಿಂಗ್ಸಾ ಅಂತ ನೋಡೋದಾದ್ರೆ ಸ್ನೇಹಿತರೆ, ಮೊದಲು ಪಿಚ್ ಬಗ್ಗೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಪಿಚ್ ಇರೋದು ಸ್ಪಿನ್ ಪಿಚ್ಚು, ನಡೀತಾ ಇರೋದು ಚೆನ್ನೈಯಲ್ಲಿ MA Chidambaram ಸ್ಟೇಡಿಯಮ್ಮಲ್ಲಿ. ಹೇಳಿ ಕೇಳಿ MA Chidambaram stadium pitch ಸ್ಪಿನ್ನರ್ಗಳಿಗೆ ಹೇಳಿ ಮಾಡಿಸಿದಂಥ ಪಿಚ್ಚು. ಹೀಗಿರುವಾಗ ಇಲ್ಲಿ ಹೆಚ್ಚಿಗೆ ಬೌಲರ್ಗಳಿಗೆ ಅಡ್ವಾಂಟೇಜ್ ಆಗುತ್ತೆ. ಬೌಲರ್ಗಳು RCB ಕಡೆ ಅಂಥ ಸ್ಪಿನ್ ಬೌಲರ್ ಯಾರು ಇಲ್ಲ ಅಂದರೂ ಕೂಡ ವೆರಿ ಗುಡ್ ಫಾಸ್ಟ್ ಬೌಲರ್ ಇದ್ದಾರೆ. ಅಲ್ಜಾರಿ ಜೋಸೆಫ್, ಸಿರಾಜ್, ಆಕಾಶ್ ದೀಪ್ ಇವರೆಲ್ಲ ಇದ್ದಾರೆ. ಮತ್ತು CSK ಕಡೆಯಲ್ಲೂ ಕೂಡ ದೀಪಕ್ ಚಾಹರ್, ಎಂ ತೀಕ್ಷಣರಂತಹ ಬೌಲರ್ಗಳಿದ್ದಾರೆ. ಪಂದ್ಯ ಅಂತೂ ಮಸ್ತಾಗಿರುತ್ತೆ. ಆದರೆ ಗೆಲ್ಲೋ ಚಾನ್ಸಸ್ಸು ನಮ್ಮ RCBಗೆ ಅತಿ ಹೆಚ್ಚಾಗಿದೆ. ಯಾಕೆ ಗೊತ್ತಾ? ಕಂಪೇರ್ ಟು ಅದರ್ಸ್, ಅಂದರೆ ಚೆನ್ನೈಗೆ ಕಂಪೇರ್ ಮಾಡಿದ್ರೆ ಈ ಸಾಲಿ RCB ತುಂಬ ಬಲಿಷ್ಠವಾಗಿದೆ. ಯಾಕಪ್ಪ ಅಂತಂದರೆ RCBಯ ಪ್ಲೇಯಿಂಗ್ 11 ಒಂದ್ಸಲಿ ನೋಡ್ಕೊಂಬರೋಣ ಬನ್ನಿ. ನೋಡಿ, RCBಯ ಪ್ಲೇಯಿಂಗ್ 11 ಯಾವ ರೀತಿ ಇದೆ ಅಂತ ನೋಡೋದಾದರೆ, Du Plessis captain, Virat Kohli, Dinesh Karthik, Rajat Patidar, Glenn Maxwell, Cameron Green, Lomror, Alzarri Joseph, Karan Sharma, Siraj, Akash Deep, R Topley, Tom Curran. ಈ ರೀತಿಯಾಗಿ ಇದೆ RCBಯ ಪ್ಲೇಯಿಂಗ್ 11. ಪ್ಲೇಯಿಂಗ್ 11 ಅಲ್ಲ, ಪ್ಲೇಯಿಂಗ್ 13ವರೆಗೂ ಹೋಗಿದೆ. ಇದರಲ್ಲಿ 11ಅಲ್ಲಿ ಆಡಿಸ್ತಾರೆ ಸ್ನೇಹಿತರೆ. ಆಡಿಸಿದ್ರೆ ನೋಡಿ, ಬ್ಯಾಟಿಂಗ್ ಲೈನಪ್ ಎಲ್ಲಿವರೆಗೂ ಇದೆ ಗೊತ್ತಾ RCBದು? ಡುಪ್ಲೆಸಿಸ್ ಕ್ಯಾಪ್ಟನ್ ಒಳ್ಳೆ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರೆ. ಮತ್ತು DK wicket keeper Dinesh Karthik ಅವರಿಗೆ ಇನ್ನೊಂದೇನಪ್ಪ ಅಂದರೆ ಚೆನ್ನೈ ಪಿಚ್ಚು ತುಂಬ ಚೆನ್ನಾಗಿ ಗೊತ್ತು. ತುಂಬ ಚೆನ್ನಾಗಿ ಚೆನ್ನೈ ಪಿಚ್ಚನ್ನು ಅರ್ಥ ಮಾಡ್ಕೊಂಡಿರೋರು DK. ಇದರಿಂದ ಒಳ್ಳೆ ಫಿನಿಷರ್ ಆಗೋ ಎಲ್ಲ ಲಕ್ಷಣವನ್ನು ಕಾಣ್ತಾ ಇದೆ ಸ್ನೇಹಿತರೆ. ಮತ್ತು ವಿರಾಟ್ ಕೊಹ್ಲಿ, ನಮ್ಮ ವಿರಾಟ್ ಕೊಹ್ಲಿ ಅವರು ವಿರಾಟ ರೂಪವನ್ನೇ ತೋರಿಸ್ಬಿಡ್ತಾರೆ. ಮತ್ತು ರಜತ್ ಪಟಿದಾರ್ ಬಗ್ಗೆ ನಾನು ಅಷ್ಟು ಚೆನ್ನಾಗಿ ಏನು ಹೇಳೋದಕ್ಕೆ ಹೋಗಲ್ಲ. ಮತ್ತು ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್ ಇದ್ದಾರಲ್ಲ, ವೆರಿ ವೆರಿ ಇಂಟೆಲಿಜೆಂಟ್ ಬ್ಯಾಟ್ಸ್ಮ್ಯಾನ್ ಅಂತಲೇ ಹೇಳ್ಬೋದು. ಯಾವ ರೇಂಜಲ್ಲಿ ಬೇಕಾದರೂ ಆಡ್ತಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಮತ್ತು ಕ್ಯಾಮರಾನ್ ಗ್ರೀನ್, ಇವ್ರ ಬಗ್ಗೆನೂ ಕೂಡ ನೀವೆಲ್ಲ ಕೇಳಿರ್ಬೋದು, ದೈತ್ಯ ಆಟಗಾರ. ಈ ಥರ ಎಲ್ಲ ಇರುವಾಗ ಅದು ಎಷ್ಟೇ ಸ್ಪಿನ್ಗೆ ಅನುಕೂಲಕರವಾಗಿದ್ದರೂ ಕೂಡ RCB ನಂಬಿರೋದು ಬ್ಯಾಟಿಂಗ್ ದೈತ್ಯರನ್ನು. ಈ ಕಾರಣದಿಂದಾಗಿ RCBಗೆ ಗೆಲ್ಲೋ ಫೇವರ್ ಜಾಸ್ತಿ ಇದೆ. ಮತ್ತು ನೀವು ಕೇಳ್ಬೋದು, CSKಗೆ ಗೆಲ್ಲೋ ಫೇವರ್ ಇಲ್ವಾ? ನಿಜಕ್ಕೂ ಇದೆ ಸ್ನೇಹಿತರೆ. CSKನೂ ಕೂಡ ನಾವೇನು ತುಂಬ ಡಮ್ಮಿ ಟೀಮ್ ಅಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ 5 ಬಾರಿ ವಿಶ್ವಕಪ್ಪಲ್ಲ IPLನ್ನು ಗೆದ್ದಿರೋರು 5 ಬಾರಿ. ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್ ಇದ್ದಾರೆ, ಓಕೆ, ಚೆನ್ನಾಗಿ ಆಡ್ತಾರೆ. ಆದರೂ ಕೂಡ ಇನ್ನೂ ಒಂದು ಒಳ್ಳೆ ಉತ್ತಮ ಪರ್ಫಾರ್ಮೆನ್ಸ್ ಬರಬೇಕಿತ್ತು ಋತುರಾಜ್ ಗಾಯಕ್ವಾಡಿಂದ. ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅದು ಅಲ್ದಿರ ಕ್ಯಾಪ್ಟನ್ಸಿಯ ಕೊರತೆ ಇರುವ ಕಾರಣ ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಮಹೇಂದ್ರ ಸಿಂಗ್ ಧೋನಿ ವಿಕೆಟ್ ಕೀಪರ್ ಇದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಅವರು ಬ್ಯಾಟಿಂಗಲ್ಲಿ ಮೊದಲು ಮಾಡಿದಂತಹ ಕಮಾನ್ ಮಾಡ್ತಾ ಇಲ್ಲ. ಕಮಾಲ್ ಏನು ಮಾಡ್ತೀರಾ, ಅವ್ರಿಗೂ ಕೂಡ ವಯಸ್ಸಾಯ್ತಲ್ಲ ಮಹೇಂದ್ರ ಸಿಂಗ್ ಧೋನಿ ಅವರಿಗೆ, ಇನ್ನೇನು ಮಾಡ್ತಾರೆ. ಮತ್ತು ರಚಿನ್ ರವೀಂದ್ರ, ನಮ್ಮ ಹೆಮ್ಮೆಯ ಕನ್ನಡಿಗ, ಅನಿವಾಸಿ ಭಾರತೀಯ ರಚಿನ್ ರವೀಂದ್ರ ಅವರು ಚೆನ್ನೈ ಕಡೆ ಇದ್ದಾರೆ. ನಿಜಕ್ಕೂ ಕೂಡ ನನಗನ್ನಿಸ್ತು RCB Rachin Ravindra ಅವರನ್ನು ಪರ್ಚೇಸ್ ಮಾಡಬೇಕಿತ್ತು, ಯಾಕೆ ಬಿಟ್ಟರು ರಚಿನ್ ರವೀಂದ್ರ ಅವ್ರನ್ನ ಅಂತ ಅನ್ನಿಸ್ತು. ಆದರೂ ಕೂಡ ರಚಿನ್ ರವೀಂದ್ರ ಅವರು ಚೆನ್ನೈಗೆ ಪಾಲಾಗಿದ್ರು. ಒಂದು ಒಳ್ಳೆ ಆಟವನ್ನು ಆಡ್ತಾರೆ, ಒಳ್ಳೆ ಬ್ಯಾಟ್ಸ್ಮನ್ ಅಂತಲೇ ಹೇಳ್ಬೋದು. ಮತ್ತು ಅಜಿಂಕ್ಯ ರಹಾನೆ ಇದ್ದಾರೆ ಚೆನ್ನೈ ಕಡೆ. Ajinkya Rahane okay, super batsman and ಒಳ್ಳೆ ಫೀಲ್ಡರ್, ಒಳ್ಳೆ ಕ್ಯಾಚ್ ಹಿಡಿತಾರೆ, ಈ ರೀತಿ ಎಲ್ಲ ಇದೆ. ಆದರೆ ಅಜಿಂಕ್ಯ ರಹಾನೆ ಅಷ್ಟು ಸ್ಥಿರತೆಯನ್ನು ಹೊಂದಿಲ್ಲ ಅಂತ ನನ್ನ ಅನಿಸಿಕೆ. ಸ್ಥಿರತೆ ಅಂದರೆ ಹೊಡೆದ್ರೆ ಹೊಡೆದೇ ಬಿಡ್ತಾರೆ, ಔಟ್ ಆದರೆ ಔಟಾಗಿ ಬಿಡ್ತಾರೆ, ಆ ರೀತಿ ಇದೆ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇಲ್ಲ. ಸಮೀರ್ ರಿಜ್ವಿ ಯಾವ ರೀತಿ ಆಡ್ತಾರೆ ಅದು ಗೊತ್ತಿಲ್ಲ, ಹೋಗಲಿ, ಅವರು ಹೊಸಬ್ರು ಅನ್ಕೊತೀನಿ. ಮತ್ತು ಈ ನೆಕ್ಸ್ಟು ಡ್ಯಾರಲ್ ಮಿಚೆಲ್, ಇವರು ನ್ಯೂಜಿಲ್ಯಾಂಡಿನ ದೈತ್ಯ ಕ್ರಿಕೆಟಿಗ. ಬಾಂಡ್ಲಿ ಏನೂ ಮಾಡೋಕ್ಕಾಗಲ್ಲ, ಎಲ್ಲರದು ತಲೆ ಉದುರಿದಂಗೆ ಅವ್ರದ್ದು ಉದುರಿದೆ ಡ್ಯಾರಲ್ ಮಿಚೆಲ್ ಅವರು. ಆದರೂ ತುಂಬ ಚೆನ್ನಾಗಿ ಆಡ್ತಾರೆ. ನೀವು ಇವ್ರ ಆಟವನ್ನು 2023 ವರ್ಲ್ಡ್ ಕಪ್ಪಲ್ಲಿ ನೋಡಬೇಕಿತ್ತು ರೀ. ಇಂಡಿಯಾ ಮೇಲೆ ಸರಿಯಾಗಿ ಆಡ್ಬಿಟ್ರು. ಅದಾದಮೇಲೆ ಶಿವಮ್ ದುಬೆ. ಶಿವಮ್ ದುಬೆ ಅವರು ex RCB player ಕಣ್ರಿ. Ex RCB player ಆದಂತಹ ಶಿವಮ್ ದುಬೆ ತುಂಬ ಚೆನ್ನಾಗಿ ಆಡ್ತಾರೆ, ಒಳ್ಳೊಳ್ಳೆ ಬಿಗ್ ಹಿಟ್ಟನ್ನು ಹೊಡಿತಾರೆ. ನನಗೆ ಆ ಟೈಮ್ನಾಗ ಅನ್ನಿಸ್ತು, ಯಾಕೆ ಈ ಶಿವಮ್ ದುಬೆಯನ್ನು ಬಿಟ್ಟರು RCB ಅಂತ. ಒಬ್ಬ ಒಳ್ಳೆ ಆಟಗಾರ, ನಾನು ಅವ್ರ ಆಟವನ್ನು ನೋಡಿದ್ದೀನಿ, ಒಳ್ಳೆ ಸಿಕ್ಸ್ ಹೊಡೆಯೋಂಥ ಎಬಿಲಿಟಿ ಇರುವಂತಹ ಆಟಗಾರ, ಅವ್ರನ್ನ ಕೈ ಬಿಟ್ಟರು. ಓಕೆ. ಮತ್ತು ರವೀಂದ್ರ ಜಡೇಜಾ. ರವೀಂದ್ರ ಜಡೇಜಾ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಒಳ್ಳೆಯ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಒಂದ್ಸಲಿ ಕ್ಯಾಪ್ಟನ್ಸಿಯನ್ನು ಕೊಟ್ಟಿದ್ದರು, ಆದರೆ ಕ್ಯಾಪ್ಟನ್ಸಿ ಇಲ್ಲಿ ಅಷ್ಟು ಯಶಸ್ವಿ ಆಗಲಿಲ್ಲ ರವೀಂದ್ರ ಜಡೇಜಾ. ಅದಲ್ದಿರ ಪರ್ಸ್ನಲ್ಲಾಗಿ ಕೆಲವೊಂದು ಕಾಂಟ್ರವರ್ಸಿಗಳಾದವು. ಅದೇನೇ ಪರ್ಸ್ನಲ್ ಕಾಂಟ್ರವರ್ಸಿ ಆದರೂ ಕೂಡ ಕ್ರಿಕೆಟಲ್ಲಿ ಅವ್ರ ಟ್ಯಾಲೆಂಟ್ ಏನಿದೆಯೋ ಅದ್ರ ಮೇಲೆ ಅಷ್ಟೇ ವರ್ಕೌಟ್ ಆಗೋದು. ಪರ್ಸ್ನಲ್ ಕಾಂಟ್ರವರ್ಸಿಗಳು ಬೇರೆ ಕಡೆ ವರ್ಕೌಟ್ ಆಗ್ತವೆ. ಯಾಕಂದರೆ ಉದಾಹರಣೆಗೆ ಸಿನಿಮಾಗಳಲ್ಲಿ ವರ್ಕೌಟ್ ಆಗ್ತವೆ, ರಾಜಕೀಯದಲ್ಲಿ ವರ್ಕೌಟ್ ಆಗ್ತವೆ. ಇದರಲ್ಲಿ ಯಾವುದೇ ಥರ ವರ್ಕೌಟ್ ಆಗಲ್ಲ. ಇವ್ರು ಆಡಲೇಬೇಕು, ಗೆಲ್ಲಲೇಬೇಕು. ಮತ್ತು ಶಾರ್ದೂಲ್ ಠಾಕೂರು ಇದಕ್ಕೆ ಮುಂಚೆ ಅವರು ಕಲ್ಕತ್ತಾದಲ್ಲಿದ್ದರು, ಒಳ್ಳೆ ಚೆನ್ನಾಗಿ ಆಡ್ತಾಯಿದ್ರು. ಇವರು ಚೆನ್ನೈಯಲ್ಲಿ ಕೂಡ ಇದ್ದರು, ಆಮೇಲೆ ಹೋಗಿದ್ರು, ಮತ್ತೆ ಚೆನ್ನೈಗೆ ಬಂದವ್ರೆ. ಓಕೆ, ಒಳ್ಳೆ ಆಲ್ರೌಂಡರ್ ಅನ್ನೋದಕ್ಕಿಂತ ಒಳ್ಳೆ ಬೌಲರು, ಸುಮಾರಾಗಿ ಬ್ಯಾಟಿಂಗು ಕೂಡ ಆಡ್ತಾರೆ. ಯಾವುದೋ ಒಂದು ಮ್ಯಾಚು RCB ವಿರುದ್ಧ ಚೆನ್ನಾಗಿ ಆಡಿದರು. ಅದು ಬಿಟ್ಟರೆ ಅವರು ಬ್ಯಾಟಿಂಗಲ್ಲಿ ತುಂಬ ಚೆನ್ನಾಗಿ ಆಡಿರೋ ಒಂದು ದಾಖಲೆ ನಾನು ಯಾವಾಗಲೂ ನೋಡಿಲ್ಲ. ಇರಲಿ. ಇದಾದಮೇಲೆ ದೀಪಕ್ ಚಾಹರು, ಇವರು ಬ್ಯಾಟ್ಸ್ಮ್ಯಾನ್ ಅನ್ನೋದಕ್ಕಿಂತ ಓನ್ಲಿ ಫಾರ್ ಬೌಲರ್ ಅಂತ ಹೇಳ್ಬೋದು. ಮತ್ತು ಎಂ ತೀಕ್ಷಣ, ಇವರು ಶ್ರೀಲಂಕಾ ಬೌಲರ್. ಮೊಯಿನ್ ಅಲಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಮೊಯಿನ್ ಅಲಿ ಇಂಗ್ಲೆಂಡ್ನ ಒಬ್ಬ ಆಲ್ರೌಂಡರ್, ಬೌಲಿಂಗ್ ಬ್ಯಾಟಿಂಗ್ ಎಲ್ಲ ಇದೆ. ಮತ್ತು ಡೇವಿಡ್ ಕಾನ್ವೆ, ಇವರು ಕೂಡ ನ್ಯೂಜಿಲ್ಯಾಂಡ್ ಅವರು. ಮತ್ತು ಮುಸ್ತಫಿಜರ್ ರೆಹಮಾನ್ ಬಾಂಗ್ಲಾದೇಶದವರು. ಇವರು ಒಳ್ಳೆ ಫಾಸ್ಟ್ ಬೌಲರು, ಮೀಡಿಯಮ್ ಪೇಸ್, ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಸ್ನೇಹಿತರೆ, ಇವೆಲ್ಲ ಕೂಡ ಗಮನಿಸಿದಾಗ ಎರಡು ತಂಡಗಳು ಕೂಡ ಬಲ ಬಲ ಚೆನ್ನಾಗಿದೆ. ಆದರೆ RCBಗೆ ಗೆಲ್ಲೋ ಒಂದು ಇದು ಚಾನ್ಸಸ್ ಜಾಸ್ತಿ ಇದೆ. ಯಾಕಪ್ಪ ಅಂತಂದರೆ RCBಯಲ್ಲಿ ಒಳ್ಳೆ ಬ್ಯಾಟ್ಸ್ಮ್ಯಾನ್ಗಳಿದ್ದಾರೆ, ಅದು CSKಯಲ್ಲಿ ಸ್ವಲ್ಪ ಕಡಿಮೆ ಅಂತ ನನಗನ್ನಿಸ್ತಾ ಇದೆ. ಅದರಿಂದ ಅದಲ್ದಿರ ನಾನೊಬ್ಬ ಕನ್ನಡಿಗನಾಗಿ, ನಾನೊಬ್ಬ ಕರ್ನಾಟಕದವನಾಗಿ RCB ಗೆಲ್ಲುತ್ತೆ ಅಂತಲೇ ಹೇಳ್ತೀನಿ ಹೊರತು ಸೋಲುತ್ತೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮಗೇನು ಅನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. ಅದು ಅಲ್ದಿರ ಕ್ರಿಕೆಟ್ ಹಬ್ಬದ ಉದ್ಘಾಟನೆ ಹೇಗಿರುತ್ತೆ ಕ್ರಿಕೆಟ್ ಹಬ್ಬ, ನಿಮ್ಮ ನೆಚ್ಚಿನ ತಂಡ ಯಾವುದು? ನೀವೊಂದು ವೇಳೆ RCB ಅಭಿಮಾನಿಗಳಾಗಿದ್ದರೆ ಜೈ RCB ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು RCB ಅಭಿಮಾನಿಗಳಾಗಿಲ್ಲ ಅಂದರೆ ಸುಮ್ಮನೆ ಇರಿ ಅಷ್ಟೇ. ಸ್ನೇಹಿತರೆ, ನಿಮ್ಗೇನೋ ಅನಿಸ್ತು ಕಮೆಂಟ್ ಮಾಡಿ. ಇಷ್ಟೇಳಿ ಈ ವಿಡಿಯೋವನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.